ಆ ಆ ಎಷ್ಟು ತುಂಬಿಸ್ಕೊಂಡ್ರಿ ಟೋಟಲ್ ಆಗಿ? ತೋರ್ಸು, ಎಷ್ಟು ತುಂಬಿಸ್ಕೊಂಡ್ರಿ ರೈಸು?
Like ಕೊಡಿ, ಶೇರ್ ಮಾಡಿ.
ಬಿಡೋಂತ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ಎಲ್ಲಿದ್ದೀನಿ ಅಂತ ಅಂದರೆ ನಮ್ಮೂರಲ್ಲಿದ್ದೀನಿ. ನಮ್ಮೂರು ಎಲ್ಲಿ ಬರುತ್ತೆ ಅಂದರೆ ಮಾದೇಶ್ವರ ಬೆಟ್ಟಕ್ಕೆ ಹೋಗೋ ದಾರಿ ಪುದ್ನಗರ ಅನ್ನೋ ಒಂದು ಚಿಕ್ಕ ಗ್ರಾಮ. ಇಲ್ಲಿ ಸುಮಾರು ಒಂದು ನಾಲ್ಕು ತಲೆಮಾರುಗಳಿಂದ ಮುತ್ರಾಯಿ ಸೇವೆ ಅಂತ ಮಾಡ್ಕೊ ಬರ್ತಿದ್ದಾರೆ. ಮೊದಲು ಚಿಕ್ಕದಾಗಿ ಮಾಡ್ತಾಯಿದ್ರು. ಒಂದು ಮರದ ಕೆಳಗಡೆ ಒಂದು ಚಿಕ್ಕ ಕಲ್ಲಿಟ್ಬಿಟ್ಟು ಅದಕ್ಕೆ ಮುತ್ರಾಯ ಅಂತ ಬೇಡ್ಕೊಂಡು ಒಂದು ಎರಡರಿಂದ ಮೂರು ಮರಿ ಊರವರೆಲ್ಲ ಸೇರ್ಕೊಂಡು ಹೊಡೆಯೋರು. ಒಂದು ಐವತ್ತು, ಇತ್ತೀಚೆಗೆ ಒಂದು ಐವತ್ತ್ಮೂರು ಐವತ್ತು ವರ್ಷಗಳ ಹಿಂದೆ ಕಾರಣಾಂತರಗಳಿಂದ ಆ ಚಿಕ್ಕ ಕಲ್ಲನ್ನ ಈ ಹಿಂದೆ ಕಾಣಿಸ್ತಿದೆಯಲ್ಲ ದೇವಸ್ಥಾನ, ಅಲ್ಲಿಗೆ ಶಿಫ್ಟ್ ಮಾಡಲಾಯಿತು. ಒಂದು ಹತ್ತು ವರ್ಷದಿಂದ ಆ ದೇವಸ್ಥಾನ ಕೂಡ ಕಟ್ಟಿದ್ರು. ಎರಡು ಮರಿ ಹೊಡಿತಿದ್ದಿದ್ದು ಈಗ ಭಕ್ತಾದಿಗಳು ಜಾಸ್ತಿ ಆಗಿ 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 ಎರಡರಿಂದ ಈಗ ನೂರಿಂದ ನೂರೈವತ್ತು ಮರಿವರೆಗೂ ಬಂದಿದೆ. ಕೋಳಿ ಒಂದು ಇನ್ನೂರಿಂದ ಮುನ್ನೂರು ಕೋಳಿವರೆಗೂ ಬರುತ್ತೆ. ಮತ್ತು ಅವ್ರ ಕೈಯಲ್ಲಿ ಮರಿ ಅಥವಾ ಇದು ಕೊಡೋಕ್ಕಾಗಿಲ್ಲ ಅಂತಂದರೆ ದವಸ ಧಾನ್ಯಗಳು ಅಥವಾ ಹಣ ಕೊಟ್ಟು ಇದು ಮಾಡ್ಕೋತಾರೆ. ಹೆಂಗೆ ಅಂತಂದರೆ ಈಗ ಅವ್ರವ್ರು ಒಂದೊಂದು ಹರಕೆಗಳ್ನ ಹೊತ್ಕೋತಾರೆ. ಆ ಹರಕೆ ನೆರವೇರ್ತಿದ್ದಂಗೆ ದೇವ್ರಿಗೆ ಏನು ಕೊಡ್ತೀನಿ ಅಂತ ಬೇಡ್ಕೊಂಡಿರ್ತಾರೋ ಅದನ್ನು ಕೊಡ್ತಾ ಇರ್ತಾರೆ. ಒಟ್ಟಿನಲ್ಲಿ ವರ್ಷಕ್ಕೊಮ್ಮೆ ನಡೆಯೋದಿದು ತುಂಬ ಗ್ರ್ಯಾಂಡಾಗೇ ನಡೆಯುತ್ತೆ. ನಾನು ಕೂಡ ಈಗ ಕಾಯ್ತಾ ಇದ್ದೀನಿ. ಅಲ್ಲೋಗಿ ಈಗ ಒಂದು ಕಡೆ ಅಡುಗೆ ನಡೀತಿರುತ್ತೆ, ಒಂದು ಕಡೆ ಪೂಜೆ ನಡೀತಿರುತ್ತೆ. ಒಟ್ಟಿನಲ್ಲಿ ಊರವರೆಲ್ಲ ಸೇರ್ಕೊಂಡು ಈ ಮಾಡೋ ಹಬ್ಬ ಎಲ್ಲೆಲ್ಲಿಂದ ಎಲ್ಲ ಇವಾಗ ತುಂಬ ಜನ ಏನೋ ಯುವಕರೆಲ್ಲ ನಮ್ಮ ಊರು ಯುವಕರು ನನ್ನೂ ಸೇರಿಸಿ ಎಲ್ಲ ಅವರವ್ರ ಒಂದು ಏನೋ ಕೆಲಸಗಳನ್ನ ಹುಡ್ಕೊಂಡು ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತಾರೆ. ಈ ಹಬ್ಬಕ್ಕೆ ಪ್ರತಿ ವರ್ಷವೂ ಎಲ್ಲಿದ್ರೂ ಬಂದೇ ಬರ್ತಾರೆ. ಒಟ್ನಲ್ಲಿ ಮಟನ್ ತಿನ್ನೋಕ್ಕಾದ್ರೂ ಬಂದೇ ಬರ್ತಾರೆ. ಕೆಲ್ಸಕ್ಕೆ ಬರ್ತಾರೆ ಇಲ್ಲ ಗೊತ್ತಿಲ್ಲ, ಮಟನ್ ತಿನ್ನೋಕ್ಕಾದ್ರೂ ಬಂದೇ ಬರ್ತಾರೆ. ಈಗ ನಾನು ಕೂಡ ಒಳಗಡೆ ಹೋಗಿ ಅಲ್ಲಿ ದೇವಸ್ಥಾನ ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಇಲ್ಲಿ ಈ ಊರಿನ ಹಿರೀಕರು ಇರ್ತಾರಲ್ಲ, ಅವ್ರ ಹತ್ರ ಕೂಡ ನಿಮಗೆ ಮಾತಾಡಿಸಿ ಇದ್ರ ಬಗ್ಗೆ ಒಂಚೂರು ಇನ್ಫಾರ್ಮೇಷನ್ಗಳೆಲ್ಲ ನಿಮಗೆ ಹೇಳ್ತೀನಿ. ಹಂಗೆ ಅಡುಗೆ ಬಗ್ಗೆ ಎಲ್ಲ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಮುತ್ರಾಯನ ಸೇವೆ ಅಂದಿದ ತಕ್ಷಣ ಅದನ್ನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಮುತ್ರಾಯನ ಸೇವೆ ಅಂದಿದ ತಕ್ಷಣ ಇದು ಆಂಜನೇಯನಿಗೆ ಹೊಡಿತಾರೆ ಅಂತ, ಆಂಜನೇಯನಿಗೆ ಮರಿ ಹೊಡಿತಾರೆ ಅಂತ ತುಂಬ ಜನ ಅನ್ಕೋತಾರೆ. ಅದಲ್ಲ, ಅದು ಕೊನೆಯಲ್ಲಿ ಹೇಳ್ತೀನಿ ಏನು ಅಂತ. ಸರಿ, ಒಳಗೋಣ.
ಅಂತೂ ಇಂತೂ ನಮ್ಮ ಊರು ಹಿರಿಕರೆಲ್ಲ ಇಲ್ಲೇ ಅವರೇ. ಆದಷ್ಟು ಇನ್ಫಾರ್ಮೇಷನ್ ನಾನು ಅಲ್ಲಿ ಸ್ವಲ್ಪ ಹೇಳಿದೆ, ನನಗಿಂತ ಇವ್ರು ಜಾಸ್ತಿ ಗೊತ್ತಿರೋದು ಇವ್ರುಗಳಿಗೆ. ಸೊ ಇವ್ರು ಆವಾಗಿಂದ ನೋಡ್ಕೊಂಬಂದಿದ್ದಾರೆ, ಹಂಗೆ ಇವ್ರನ್ನ ಪರಿಚಯ ಮಾಡಿ ಡೀಟೇಲ್ಸ್ ಇವ್ರ ಹತ್ರನೇ ಕೇಳೋಣ. ತಮ್ಮ ಹೆಸರು?
ತಮ್ಮ ಹೆಸರು ಶ್ರೀ ವೆಂಕಟಯ್ಯ ಅಂತ.
ನಿಮ್ಮ ಹೆಸರು ಶ್ರೀ ವೆಂಕಟಯ್ಯ?
ಶ್ರೀ ವೆಂಕಟಯ್ಯ ಅಂತ.
ಹಾಂ ಹಾಂ.
ಅಂದರೆ ಈ ಸೇವೆ ಪ್ರಕಾರವಾಗಿ ಅಂದರೆ ಮೊದಲು ಅಲ್ಲಿ ಮಾಡ್ತಿದ್ದೋ, ಎಲ್ಲಿ ಆಳದ ಹತ್ರ ಮಾಡ್ತಿದ್ದೋ, ಅಕ್ಕಪಕ್ಕ ಮಲ್ಯಂಪುರದವರು ಮಾಡ್ತಿದ್ರು, ನಾವು ಮಾಡ್ತಿದ್ವು.
ಆಳದ ಹತ್ರ ಮಾಡ್ತಾ
ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ಸುಮಾರು ವರ್ಷಗಳು ಅಲ್ಲೇ ಒಂದು ಎರಡು ಮರಿ ಏನೋ ನಾವು ದೇವ್ರ ಸೇವೆ ಮಾಡ್ತಿದ್ದೋ.
ಅಂದರೆ ನೀವು ಶುರು ಮಾಡಿದಾಗ ಆಗ
ಆಗ ಒಂದು ಮರಿ ಎರಡು ಮರಿ ಅಷ್ಟೇ, ಜಾಸ್ತಿ ನಮಗೂ ಗೊತ್ತಿಲ್ಲ, ಒಂದು ಅರವತ್ತು ಎಪ್ಪತ್ತು ವರ್ಷ ಮೇಲಾಗಿರ್ಬೇಕು ನಮಗೆ.
ಎಷ್ಟು ವರ್ಷ ಆಗಿರ್ಬೋದು ಶುರು ಮಾಡಿ?
ಇವಾಗ
ಈಗ
ನಿಮಗೆ ಗೊತ್ತಾಗಿದೆ ಅರವತ್ತು ವರ್ಷ.
ಅರವತ್ತು ವರ್ಷ.
ಅದಕ್ಕೆ ನಮ್ಮ ಮುಂಚೆ
ಅದಕ್ಕೂ ಮೊದಲು ನೋಡಿ ಗೊತ್ತಿಲ್ಲ.
ಆಯ್ತು
ಅಂದಾಜು ಒಂದು ಮೂರು ತಲೆಮಾರು ಆಗಿದೆಯಾ?
ಮೂರ್ ನಾಲ್ಕು ತಲೆಮಾರು.
ಮೂರು ತಲೆಮಾರು
ಜಾಸ್ತಿ ಆಗಿದೆ.
ಜಾಸ್ತಿ ಗೊತ್ತೇ ಇಲ್ಲ.
ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಬಂದು ಈಗ ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ ಐವತ್ತು ವರ್ಷಗಳ ಆಗಿದೆ. ಇಲ್ಲಿ ದೇವಸ್ಥಾನ ಉದ್ಭವ ಆಗಿ ಈ ದೇವರ ಸೇವೆ ಮಾಡಿ ಉದ್ಭವ ಆಗಿದೆ. ವರ್ಷ ವರ್ಷ ಒಮ್ಮೊಮ್ಮೆ ಮಾಡ್ತಾ ಇರ್ತೀವಿ.
ಅಂದ್ರೆ ನೀವು ಹೇಳೋ ಪ್ರಕಾರ ವರ್ಷಕ್ಕೊಮ್ಮೆ ಮಾಡ್ತಾ ಇದ್ದೀರಾ. ಐವತ್ತು ವರ್ಷಗಳಿಂದ ಇಲ್ಲಿ ಅದಕ್ಕೆ ಮರದ ಕೆಳಗಡೆ ಪೂಜೆ ಮಾಡ್ಕೊಂಡು ಒಂದ್ ಎರಡು ಮರಿ ಮೂರು ಮರಿ ಹೊಡಿತೀವಿ.
ಇಲ್ಲಿಗೆ ಬಂದ್ಮೇಲೆ ಈಗ ಐವತ್ತು ಅರವತ್ತು ಎಪ್ಪತ್ತು ಮರಿ ಸೇವೆ ಅಂತ ನಡೀತಾ ಇದೆ. ಇನ್ನು ಉದ್ಭವ ಆಗಿ ದೇವಸ್ಥಾನ
ಅಂದ್ರೆ ಅಲ್ಲಿಂದ ಇಲ್ಲಿಗೆ ಕಾರಣಾಂತರಗಳಿಂದ ಶಿಫ್ಟ್ ಮಾಡಿದ್ರಿ.
ಶಿಫ್ಟ್ ಮಾಡ್ದು.
ದೇವಸ್ಥಾನ ಕಡೆ ಎಷ್ಟು ವರ್ಷ ಆಯ್ತು?
ಸುಮಾರು ಹತ್ತು ವರ್ಷ ಆಗಿದೆ.
ಅದಕ್ಕಿಂತ ಮುಂಚೆ ಬರೀ ಕಲ್ಲಿಗೆ ಪೂಜೆ
ಬರೀ ಕಲ್ಲಿಗೆ ಬೊಂಬೆಗಳಿಗೆ ಪೂಜೆ ಮಾಡ್ತಿದ್ದು.
ಪೂಜೆ ಇಲ್ಲೂ ಪೂಜೆ ಕಲ್ಲಿಗೆ ಪೂಜೆ
ಇಲ್ಲೂ ಕಲ್ಲೇ ಫಸ್ಟ್ ಕಲ್ಲು ಪೂಜೆನೆ ಮಾಡೋದು. ಆಮೇಲೆ ವಿಗ್ರಹ ಸ್ಥಾಪನೆ ಆಯಿತು. ಆಮೇಲೆ ಹುಲಿ ವಾಹನ ಬಂತು, ಕೆಲವು ಸೇವಾರ್ಥಗಳು ಕೊಟ್ಟರು, ಕೆಲವು ಕರಿಯಣ್ಣ ಕೆಂಚಣ್ಣ ಅಲ್ಲಿಗೆ ಕೊಟ್ಟರು. ಈ ಸೇವಾರ್ಥಗಳು ಮಾಡಿದರೆ ದೇವಸ್ಥಾನ ಉದ್ಭವ.
ಒಬ್ಬೊಬ್ಬರು ದಾನಿಗಳು ಒಂದೊಂದು ಕೊಟ್ಟರು,
ಅವರು ದಾನಿಗಳು ಒಬ್ಬರು ಕೊಡ್ತಾ ಇರ್ತಾರೆ, ಅದು ನಡೀತಾ ಇರ್ತದೆ. ಈಗಲೂ ದಾನಿಗಳು ಕೊಡ್ತಾ ಇದ್ದಾರೆ, ನಡೀತಾನೂ ಇರ್ತದೆ.
ಈ ಸೇವೆಗೆ ಊರು ಊರಲ್ಲಿರೋರೆಲ್ಲ ಪಾಲ್ಗೊಳ್ತಾರೆ.
ಎಲ್ಲ ಊರಲ್ಲಿ ಇರ್ತಕ್ಕಂಥ ಎಲ್ಲ ಪಾಲ್ಗೊಳ್ಬೈದು, ಅಕ್ಕಪಕ್ಕದ ಗ್ರಾಮಸ್ಥರು ಪಾಲ್ಗೊಳ್ಬೈದು, ತೊಂದರೆ ಏನೂ ಇಲ್ಲ. ಇನ್ನು ಮುಂದೆ ಈ ದೇವಸ್ಥಾನ ಉದ್ಭವ ಆಗಿ ಇನ್ನೂ ಚೆನ್ನಾಗಿ ನಡೀಲಿ ಅಂತ ನಮಗೆ
ಕೇಳ್ಕೊತೀರಾ ಸರಿ, ಈಗ ನಾವು ಎಲ್ಲಿದ್ದೀವಿ ಅಂತಂದರೆ ಅಡುಗೆ ಮಾಡೋ ಜಾಗದಲ್ಲಿದ್ದೀವಿ.
ಕೇಳ್ಕೊತಾ ಇದ್ದೀವಿ ಅಷ್ಟೇ.
ಆಲ್ಮೋಸ್ಟ್ ಆಲ್ ಇಲ್ಲಿ ಒಂದು ಎಂಟರಿಂದ ಒಂಬತ್ತು ಪಾತ್ರೆ ಇಡ್ತಾರೆ, ಬರೀ ಮಟನ್ಗಂತಾನೆ. ಇನ್ನು ಚಿಕನ್ಗೊಂದು ನಾಲ್ಕು ಪಾತ್ರೆ, ಆ ಥರ ಒಂದೊಂದು ಪಾತ್ರೆಗೆ ಮಿನಿಮಮ್ ಅಂದ್ರೆ ನೂರಿಂದ ನೂರಿಪ್ಪತ್ತು ಕೆ ಜಿ ಹಿಡಿಯುತ್ತೆ, ಆ ರೇಂಜಿಗೆ ಮಾಡ್ತಾರೆ. ಇಲ್ಲಿ ಭಟ್ರು ಮೂರು ಜನ ಇದ್ದಾರೆ ಮೈನು, ಅವ್ರನ್ನ ಮಾತಾಡ್ಸೋಣ, ಡೀಟೇಲ್ಸ್ ಅವ್ರ ಹತ್ರನೇ ಕೇಳೋಣ. ಅಣ್ಣ ನಮಸ್ಕಾರ. ಅಣ್ಣ
ಒಂದು ಇದರಲ್ಲಿ ರುಚಿ ನೋಡಂಗಿಲ್ಲ, ದೇವ್ರ ಮಹಿಮೆಯಿಂದ ಒಂದೇ ಲೆವೆಲ್ ಒಂದೇ ಅವರೇಜ್ ಅಲ್ಲಿ ಹಾಕ್ಬೇಕು.
ಅಂದ್ರೆ ನೀವು ರುಚಿ ನೋಡಲ್ಲ?
ರುಚಿ ನೋಡಂಗಿಲ್ಲ, ಪೂಜೆ ಎಡೆ ಇಡೋವರೆಗೂ ರುಚಿ ನೋಡಂಗಿಲ್ಲ.
ರುಚಿ ನೋಡಂಗಿಲ್ಲ. ಇಲ್ಲಿ ನೀವು ಮೂರು ಜನ ಅಲ್ವಾ ಮೈನ್ ಭಟ್ರು ಇರೋದು? ಯಾರು? ಇವರೊಬ್ರು, ನೀವೊಬ್ರು. ನೀವೆಷ್ಟು ವರ್ಷಗಳಿಂದ ಅಡುಗೆ ಮಾಡ್ತಾ ಇರೋದು ಇಲ್ಲಿ?
ನಾವು ಹದಿನೈದು ವರ್ಷ
ಅಂದ್ರೆ ಸೇವೆಗೆ. ನೀವಣ್ಣ?
ನಾವು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ. ಅವರು?
ಅವರು ಸಿಗಮ ಅಷ್ಟೇ.
ಅಂದ್ರೆ ಒಬ್ಬೊಬ್ರು ಒಂದೊಂದು ಪಾತ್ರೆ ವಹಿಸ್ಕೊಬಿಡ್ತೀರಾ?
ಇಲ್ಲ ಇಲ್ಲ, ಎಲ್ಲ ಒಟ್ಟಿಗೆ.
ಎಲ್ಲ ಒಟ್ಟಿಗೆ.
ಐಟಮ್ ಯಾರು ಏನು ಹಾಕ್ತಾರೋ ಅವಾಗ ಅವ್ರವ್ರು ಹಾಕೊಳ್ತಾರೆ.
ಅವ್ರವ್ರು ಹಾಕೋತಾರೆ. ನೀವು ಆ ಲೆಕ್ಕ ನಿಮ್ಗೆ ಗೊತ್ತಿರುತ್ತೆ.
ಲೆಕ್ಕ ಗೊತ್ತಿರುತ್ತೆ. ಅಂದ್ರೆ ಇನ್ನೊಂದು ಹಾಕ್ಬೇಕಂತಂದ್ರೂ ಇನ್ನೊಬ್ರನ್ನ ಕೇಳ್ಕೊಂಡು ಏನು ಹಾಕಿದೆ ಅಂತ ಕೇಳ್ಬಿಟ್ಟು, ನಾವು ಹಾಕಿದ್ರೆ ಅವ್ರು ಕೇಳ್ತಾರೆ, ಅವ್ರು ಹಾಕಿದ್ರೆ ನಾವು ಕೇಳ್ತಾರೆ, ಕೇಳ್ಬಿಟ್ಟು ಹಾಕೋದು.
ಓಕೆ, ಇದು ಎಷ್ಟು ಎಷ್ಟು ಪಾತ್ರೆ ಮಾಡ್ತೀರಾ ಈ ಥರ?
ಎಂಟು ಪಾತ್ರೆ.
ಎಂಟು ಪಾತ್ರೆ ಈ ಥರ ಇಡ್ತೀರಾ ಲೈನಕ್ಕೆ? ಎಂಟು ಪಾತ್ರೆ ಮಟನ್ ಮಾತ್ರ. ಎಂಟು ಬರೀ ಮಟನೇ ಎಂಟು ಪಾತ್ರೆ. ಚಿಕನ್ ಚಿಕನ್ ಎರಡು ಪಾತ್ರೆ ಬೀಳುತ್ತೆ.
ಚಿಕನ್ ಎರಡು.
ಒಂದೊಂದು ಪಾತ್ರೆ ನೂರಿಂದ ನೂರ ಇಪ್ಪತ್ತು ಬೀಳುತ್ತಾ?
ನೂರ ಇಪ್ಪತ್ತು ನೂರೈವತ್ತು ಕೆ ಜಿ ಬರುತ್ತೆ.
ನೂರೈವತ್ತು ಕೆ ಜಿ. ಓ, ನೂರಿಂದ ನೂರೈವತ್ತು ಕೆ ಜಿ ಬೀಳುತ್ತೆ. ಅಂದಾಜು ಎಷ್ಟು ಜನ ಸೇರ್ ಅಂದಾಜು ಎಷ್ಟು ಜನ ಸೇರ್ತಾರೆ ಈ ಸೇವೆಗೆ?
ಇಲ್ಲೊಂದು ಐದು ಸಾವಿರದಿಂದ ಒಂದು ಏಳು ಸಾವಿರ ಜನ ಸೇರ್ಬೋದು.
ಐದರಿಂದ ಏಳು ಸಾವಿರ ಜನ ಅಕ್ಕಪಕ್ಕ ಊರವರೆಲ್ಲ
ಅಕ್ಕಪಕ್ಕ ಹಳ್ಳಿ ಎಲ್ಲ ಬರ್ತಾರೆ. ಆ ದೇವರು ಎಲ್ಲರಿಗೂ ಮಕ್ಳಿದ್ರು ಮಕ್ಳು ಕೊಡ್ತು, ನೀರಿಲ್ಲದ್ರೆ ಬೋರ್ವೆಲ್.
ಅಂದ್ರೆ ಅವ್ರವ್ರ ಹರಕೆ ಒಳಗೆ ಹೊತ್ಕೋತಾರೆ.
ಎಲ್ಲ ಹರಕೆಗಳು ಹೊತ್ಕೊಂಡು ಎಲ್ಲ ಜನ ಅವ- ಸುತ್ತಮುತ್ತ ಹಳ್ಳಿಯವರೆಲ್ಲ ಹರಕೆಗಳು ಕೊಂಡ್ಕೊಂಡು ದೇವರು.
ಅಂದ್ರೆ ದೇವ್ರ ಮೇಲೆ ನಂಬಿಕೆನೂ ಜಾಸ್ತಿ ಆಯ್ತು.
ನಂಬಿಕೆ ಜಾಸ್ತಿ, ಎಲ್ಲ ಭಕ್ತಾದಿಗಳು.
ಊರಲ್ಲಿರೋರೆಲ್ಲ ಪಾಲ್ಗೊಳ್ತೀರಾ?
ಹಾಂ, ಎಲ್ಲ ಊರು ಪ್ರತಿಯೊಂದು ಜನನೂ ಇಲ್ಲಿರ್ತಾರೆ.
ಎಲ್ಲ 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 ಊರಿಂದ ಹೊರಗಡೆ ಹೋದವರೆಲ್ಲ ಈ ಹಬ್ಬಕ್ಕೆ-
ಓ, ಎಲ್ಲ ಯಾರು ಬಂದ್ರು ಕೆಲಸ ಮಾಡ್ತಾರೆ ಇಲ್ಲಿ. ನಮ್ದು ನಿಮ್ದು ಅಂತೇನು ಭೇದ ಭೇದನೇ ಇಲ್ಲ ಇಲ್ಲಿ ಜನ. ಎಲ್ಲ ಯಾರು ಬಂದ್ರು ಕೆಲಸ ಮಾಡ್ಕೊಂಡಿರ್ತಾರೆ.
ಹಾ.
ದೇವ್ರು ಎಲ್ಲರಿಗೂ ಚೆನ್ನಾಗಿಟ್ಟಿದೆ, ಎಲ್ಲ ಮಾಡ್ತಾರೆ.
ಹಾ. ಹಾ ಹಾ ಮುತ್ರಾಯಿ ಸೇವೆ ಅಂದ್ರೆ ಆಂಜನೇಯನ್ಗೆ ಹಾಕದ?
ಹಾಂ. ಇಲ್ಲ, ಆಂಜನೇಯ ಹಾಕಲ್ಲ, ಕರಣಕ ಜನಕ್ಕೆ ಹಾಕ್ತೀನಿ.
ಮತ್ತೆ? ಯಾವ್ದಕ್ಕೆ? ಕರಿಯಣ್ಣ ಕೆಂಚ.
ಕರಣಕ ಜನ.
ಅವ್ರ ಪ ಬಂಟ್ರಲ್ವಾ?
ಬಂಟ್ರು.
ಏನಕ್ಕೆ ಹಾಕೋದು ಅವ್ರಿಗೆ?
ಅವ್ರಿಗೆ ಯಾರೇನು ಅವ್ರಿಗೂ ಆವಾಗಿಂದ ನಡ್ಕೊಂಡು ಬಂದಿದ್ದೆ ಪರಿಸ್ಥಿತಿ, ಅದಕ್ಕೆ ನಾವು ಹಾಕ್ಲೇಬೇಕು.
ಹಾ.
ಮುತ್ತನಿಗೆ ಹಾಕಲ್ಲ.
ಗೋಪಾರಕ್ಕೆ ಹೋಗ್ತಾರಲ್ಲ, ಏನಕ್ಕದು?
ಗೋಪುರ ಅಂದರೆ ಕಳ್ಳೆಪುರಿ ಕಜ್ಜಾಯ, ಅದು ದೇವ್ರಿಗೆ ಇದು ಒಲೆ ಗೋಪುರ ಅನ್ನೋದು, ಎಡೆ ಹಾಕೋದು.
ಎಡೆ ಹಾಕೋದು.
ಎಡೆ ಹಾಕೋದು.
ಆ ಕೋಪ ಬರುತ್ತಾ ಅವ್ರಿಬ್ರಿಗೂ?
ಹಾಂ, ಇಬ್ರಿಗೂ ಬರ್ತದೆ.
ಅಂದ್ರೆ ಮೈ ಮೇಲೆ ದೇವ್ರು ಬಂದು ಆಡೋದು?
ಹಾಂ, ಬರ್ತದೆ.
ಫುಲ್ಲು.
ಕೋಳಿ ಬರ್ತೈತೆ, ಆಡು ಮರು ತಿಂತದೆ.
ಆಡ್ ಮರಿನ ತಿನ್ನುತ್ತೆ, ಎತ್ತ ಎಳೆದು ಎತ್ತು ಬಿಸಾಕ್ಬಿಡುತ್ತೆ.
ಕರಿನ ಕಾಯಿ ಇಬ್ಬರು ಎರಡು. ಇವಾಗ ಅವ್ರಿಗೆ ತೆಳಗೆ ಹಾಕೋದು, ಕ ಮಟನ್ ಚಿಕನ್ ಹಾಕೋದು, ಕರಿಯಣ್ಣ ಕೆಂಚನಿಗೆ ಹಾಕೋದು.
ಕರಿಯಣ್ಣ ಕೆಂಚಣ್ಣಂಗೆ ಅವ್ರಿಗೆ ಇಟ್ಟ ಮೇಲೆ ಜನಗಳು ಫಸ್ಟು ಬಂದು ನಮಗೆ ಉಳಿದಿದ್ದು.
ಹಾಂ, ಜನಗಳಿಗೆ ಹಾಕೋದು. ಅವ್ರು ತಿಂದ ಮೇಲೆ ನಮಗೆ. ಹಾಂ.
ಹಾಂ ಹಾಂ. ಫಸ್ಟು ಹೆಣ್ಮಕ್ಳಿಗಲ್ವಾ? ಹೆಣ್ಮಕ್ಳು ಊಟ ಮಾಡೋದು, ಆಮೇಲೆ ಗಂಡು ಮಕ್ಳು.
ಗಂಡು ಮಕ್ಳು.
ನಮ್ಮೂರವ್ರು ತಿನ್ನೋದು ಲಾಸ್ಟಲ್ಲಿ.
ಹಾಂ, ನಮ್ಮೂರಿಗೆ ತಿಂದ್ರು ಆಯ್ತು, ಹಂಗೆ ಹೋದ್ರು ಆಯ್ತು.
ಹಂಗೆ.
ಅದೇನಿಲ್ಲ, ನಾವೇ ತಿನ್ಬೇಕಂತ ಏನು ಮಾತೇನಿಲ್ಲ.
ಎಷ್ಟು ಊರವ್ರು ಸೇರ್ಬೋದು ಇಲ್ಲಿ?
ಇಲ್ಲಿ ಸೇರ್ತಾರೆ ಹೆಚ್ಚು ಕಮ್ಮಿ ಒಂದು ಹದಿನೈದು, ನಮ್ಮ ತಾಲೂಕು ಸೇರ್ಬೋದು ಹೆಚ್ಚು ಕಮ್ಮಿ.
ನಮ್ಮ ತಾಲೂಕು ಆನೂರು ತಾಲೂಕು.
ಹಾಂ, ಆನೂರು ತಾಲೂಕು.
ಅಕ್ಕ ಅಕ್ಕಪಕ್ಕ ಎಲ್ಲ ಬರ್ತಾರೆ.
ಈಗ ನಮ್ಮವರು ನಮ್ಮ ಗೊಲ್ರು ಹನ್ನೆರಡು ಹನ್ನೆರಡು ಊರವರು ಬಂದು ಇಲ್ಲೇ ಮಾಡ್ತಾರೆ ಎಲ್ಲರೂ. ಎಲ್ಲ ಕೆಲಸ ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ.
ಹಾಂ.
ಎಷ್ಟು ಪಂಕ್ತಿ ಸೇರುತ್ತೆ?
ಇವಾಗ ಎರಡು ಎರಡು ಬಂತಿ ಆಯಿತು, ಒಂದು ಹತ್ತು ಬಂಜಿ ಮೇಲೆ ಆಯ್ತದೆ.
ಹಾಂ. ಹತ್ತು ಪಂಕ್ತಿ ಮೇಲೆ ಆಗುತ್ತೆ. ಸರಿ.
ಒಂದು ಬಂತಿಗೆ ಸಾವಿರದ ನಾನ್ನೂರು ಜನ ಕೂತವ್ರೆ ಇವಾಗ ಹೆಂಗಸರು ಇವಾಗ.
ಸಾವಿರದ ನಾನ್ನೂರು ಜನ.
ಸಾವಿರದ ಆರುನೂರು.
ಸಾವಿರದ ಆರುನೂರು.
ಹ್ಞೂ.
ಹಾಂ ಹಾಂ.
ಒಂದು ಹತ್ತು ಬಂದಿ ಲೆಕ್ಕ ಹಾಕೊಳ್ಳಿ ಅಷ್ಟೇ ನಮ್ಮ ಕೆಪಾಸಿಟಿ. ನಮ್ದಲ್ಲ, ಮುತ್ರಾಯಿಂದು.
ಮುತ್ರಾಯಿಂದ.
ನಮ್ದಲ್ಲ, ನಮ್ದಿಲ್ಲ.
ಸರಿ ತಾತ.
ಮುತ್ರಾಯಿಂದು.
ಸರಿ. ಎಲ್ಲರ ಕೈಲೂ ಒಂದೊಂದು ಡಬ್ಬ. ಎಷ್ಟು ತುಂಬಿಸ್ಕೊಂಡು?
ನಿಮ್ಮ ಪರಿಸ್ಥಿತಿ ಬಗ್ಗೆ ಒಂಚೂರು ಹೇಳ್ತೀರಾ?
ಹೇಳಕ್ ಆಗ್ತಾ ಇರೋಂಥ ಪರಿಸ್ಥಿತಿ ನೋಡ್ತಾ ಇದ್ರಲ್ಲ ಜನ.
ಏನಂದ್ರೆ ಪರಮ ಭಕ್ತ ನಾನು. ಟಿವಿ ಏನಂದ್ರೆ ಪರಮ ಭಕ್ತ. ಸತ್ರು ಟಿವಿ ನೋಡಬೇಕು.
ಮೇಕಿಂಗ್ ಎಲ್ಲ ತೋರಿಸಿದ್ದೀನಿ, ಆದಷ್ಟು ಹಿರೀಕರನ್ನು ಕೂಡ ಮಾತಾಡ್ಸಿದ್ದೀನಿ. ಎಲ್ಲ ವಿಜುವಲ್ಸು ನಿಮಗೆ ಪ್ರತಿಯೊಂದು ಕೂಡ ಏನೇನು ಮಾಡ್ತಾರೆ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈಗ ವಿಡಿಯೋ ಕೊನೆಯಲ್ಲಿದ್ದೀನಿ. ಆಗಲೇ ಹೇಳಿದೆ ಮುತ್ತುರಾಯ ಸೇವೆ ಅಂದರೆ ಏನು ಅಂತ ಕೊನೆಯಲ್ಲಿ ಹೇಳ್ತೀನಿ ಅಂತಂದರೆ, ಮುತ್ತುರಾಯ ಸೇವೆ ಅಂತ ಅಂದರೆ ಆಂಜನೇಯನಿಗೆ ನಾನ್ ವೆಜ್ನ ಅರ್ಪಣೆ ಮಾಡೋದಲ್ಲ. ಆಂಜನೇಯನ ಬಂಟರಾದ ಕರಿಯಣ್ಣ ಕೆಂಚನಿಗೆ ಅವ್ರು ಯಾವಾಗಲೂ ಕಾವಲು ಕಾಯ್ತಾ ಇರ್ತಾರೆ ಆಂಜನೇಯನಿಗೆ. ಅಂದರೆ ನಮ್ಮ ಕಡೆ ಇದೊಂದು ಪದ್ಧತಿ ಇದೆ, ಅವ್ರಿಗಿಬ್ಬರು ಶಾಂತ ಆಗಲಿ ಅಂದ್ಬಿಟ್ಟು ನಾನ್ ವೆಜ್ನ ಎಡೆ ಇಡ್ತಾರೆ. ಸೊ ಇದು ತುಂಬ ಜನ ತಪ್ಪು ತಿಳ್ಕೊಬಿಟ್ಟಿದ್ರು, ಏನಂತ ಅಂದರೆ ನಾವು ಆಂಜನೇಯನಿಗೆ ನಾನ್ ವೆಜ್ ಮಾಡ್ತೀವಿ ಅಂತ. ಆಂಜನೇಯನಿಗಲ್ಲ, ಅದು ಕರಿಯಣ್ಣ ಕೆಂಚನಿಗೆ. ಯೂಶ್ವಲಿ ನಾವು ಆ ಎಡೆ ಇಟ್ಟು ಗೋಪುರಕ್ಕೆಲ್ಲ ಕೂಗಿಸ್ತೀವಿ. ಅವ್ರಿಗೆ ಕೆಲವೊಮ್ಮೆ ತುಂಬ ಕೋಪ ಬಂತ ಅಂದರೆ ಮಟನ್ನೇ ಸಾರಿ ಜೀವಂತವಾಗಿರೋ ಕೋಳಿ ಅಥವಾ ಮರಿ ಏನಾರು ಸಿಕ್ತು ಅಂದರೆ ತೆಳೆದು ಬಿಸಾಕ್ಬಿಡುತ್ತೆ. ಇನ್ನೇನು ನಾನ್ ವೆಜ್ ಎಲ್ಲ ರೆಡಿ ಆಗಿದೆ, ಆಗ ಆಲ್ಮೋಸ್ಟ್ ಅಲ್ಲಿ ಪಂಕ್ತಿ ಆಗಿದೆ, ಇದು ಎರಡನೇ ಪಂಕ್ತಿ ಆಗಿದೆ. ನೆಕ್ಸ್ಟ್ ನಾನು ಕೂಡ ಊಟಕ್ಕೆ ಹೋಗಿ ಕೂತ್ಕೊಳ್ಳೋಕಿದ್ದೀನಿ. ಸೊ ಇನ್ನೇನು ವೀಡಿಯೋ ಕೊನೆಗೆ ಬಂದ್ಬಿಟ್ಟಿದ್ದೀನಿ. ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ರೆ ನೀವು ಇಷ್ಟೇ Instagram ಗೆ ಹೋಗಿ ಉಂಡಾಡಿ ಗುಂಡನ ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲ್ಗೆ ಬಂದು ವೀಡಿಯೋನ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮುತ್ತುರಾಯನ ಸೇವೆ ಆದಷ್ಟು ಎಲ್ಲ ಕಡೆ ಗೊತ್ತಾಗಲಿ. ಆಲ್ಮೋಸ್ಟ್ ಅಲ್ಲಿ ನೂರು ನೂರೈವತ್ತು ಮರಿವರೆಗೂ ಹೋಗುತ್ತೆ. ಈ ವರ್ಷ ನೂರವರೆಗೂ ಬಂದಿದೆ. ನೆಕ್ಸ್ಟ್ ವರ್ಷ ಬೇಕಾದ್ರೆ ನೀವು ಕೂಡ ಈ ಸೇವೆಗೆ ಪಾಲ್ಗೊಳ್ಬೋದು. ಏನಿಲ್ಲ, ಸೆಪ್ಟೆಂಬರ್ ಮಂತಲ್ಲಿ ನಡೆಯುತ್ತೆ. ಗೊತ್ತಾದಾಗ ನಾನು ಸ್ಟೋರಿ ಹಾಕ್ತೀನಿ, ನೀವು ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಈಗ ಟಾಟಾ ಬಾಯ್ ಬಾಯ್ ಅಷ್ಟೇ.